ಮಗ ನಿನ್ನ ದೊಡ್ಡನಿಗೂ ಸಣ್ಣನಿಗೂ ಫೋನ್ ಮಾಡ್ತೀನಿ ಬಂತಣಿಗೆ.
ಈ ತರ ಚಾಕು ಹಾಕಿ ಇದ್ ಮಾಡಿದ್ದಾರೆ.
ಯಾವ ವಿಚಾರಕ್ಕೆ?
ನ್ಯಾಯ ಸಿಗಬೇಕು ಅಂತಂತ ಮಾಧ್ಯಮ.
ನ್ಯಾಯ ಸಿಗ್ಬೇಕು ಸರ್ ಅವ್ನಿಗೆ.
ಎಲ್ಲ ಮಾಡಿ.
ಮನೆಯಲ್ಲ ಆರೋಗ್ಯ ಮಾಡ್ತಾರೆ.
ಕೂಲಿ ಮಾಡ್ತಾರೆ.
ತುಂಬಾ ಕಷ್ಟಕರ ವ್ಯಕ್ತಿ ಅವನು.
ಮಾಡ್ಬೇಡ ಅಂದ್ರೆ ಮಾಡಲ್ಲ ಸರ್ ಅವನು. ಅವ್ನ ಜೊತೆಲಿ ಮೂರು ಜನ ಕೆಲಸ ಮಾಡೋದು ಸರ್ ಒಂದೇ.
ಅಮ್ಮ, ನಿಮ್ಮ ಹೆಸರು?
ನಮ್ಮ ಹೆಸರು ಶಾಂತಮ್ಮ.
ಶಾಂತಮ್ಮ ಅಂತೇಳಿ. ನೀವ್ ಏನಾಗ್ಬೇಕು ಅವರಿಗೆ?
ನಮ್ಮ ಮಗ ಅವನು.
ಮಗ ಆಗ್ಬೇಕು. ಏನಾಯ್ತು ಘಟನೆ ಈ ಒಂದು?
ಏನ್ ಘಟನೆ ಆಯ್ತು, ಕೆಲ್ಸಕ್ಕೆ ಹೋಗಿದ್ದ. ನಿನ್ನೆ ದಿವಸ ಕೆಲ್ಸಕ್ಕೆ ಹೋಗಿದ್ದ. ಸಂಜೆ ಫೋನ್ ಮಾಡಿದ್ರೆ ಫೋನ್ ಎತ್ತೇ ಇಲ್ಲ.
ಎಷ್ಟೊತ್ತಿಗೆ ಮಾಡಿದ್ರಿ ಫೋನು?
ನಾವು 7:45 ಆಗಿತ್ತು, 7:45, 8 ಗಂಟೆ.
8 ಗಂಟೆ.
8 ಗಂಟೆ. ನಾವು ಕೆಲ್ಸಕ್ಕೆ ಹೋಗಿದ್ದೀವಿ. ನಾವು ಲೇಟಾಗಿ ಬಂದ್ವಿ 7 ಗಂಟೆಗೆ. ನಮ್ ಬಂದ್ಸಣಿಕೆ ಫೋನ್ ಮಾಡ್ತೀನಿ ಅವ್ರಿಗೆ ಇಬ್ಬರಿಗೂ, ಎಲ್ಲದಾರೆ ಅಂತಂತೆ.
ಯಾರಿಬ್ರಿಗೆ?
ಮಗ ನಿನ್ನ ದೊಡ್ಡನಿಗೂ ಸಣ್ಣನಿಗೂ ಫೋನ್ ಮಾಡ್ತೀನಿ ಬಂದ್ಸಣಿಗೆ, ಎಲ್ಲ ಇದೀರಪ್ಪ ಅಂತಂದ್ ಕೇಳಿಲ್ದಲೆ ನಾವ್ ಏನು ಕೆಲಸ ಮಾಡಕ್ಕೆ ಹೋಗಲ್ಲ. ಅದೇ ಫೋನ್ ಮಾಡಿದ್ವಿ, ಒಬ್ಬ ಫೋನ್ ಎತ್ಲಿಲ್ಲ. ಆಮೇಲೆ ಏನು ಫೋನ್ ಬಂತಂದ್ರೆ ನಮ್ ದೊಡ್ಡ ಹುಡುಗ ಹೋಯ್ತು. ಇಬ್ಬರು ಅಣ್ಣ ತಮ್ಮ ನಿನ್ನೆ ಮಾವನ ಹುಡುಗ ಒಂದು ಅವರು ಹೋದ್ರು. ಆಮೇಲೆ ಎಲ್ಲಿಗೆ ಐತ್ರ, ಏನಾಗಿತ್ತಪ್ಪ, ಕಾಲಿಗೆ ಹೊಡ್ತಾ ಬೀತೆ ಅಮ್ಮ, ಏನ್ ಎದ್ರಕೊಂಬೇಡ ಕಣಮ್ಮ ಅಂತ ಅಂದ್ರು.
ಯಾವಾಗ ಎಷ್ಟೊತ್ತಿಗೆ ಫೋನ್ ಮಾಡಿದಾಗ?
ಆಗಲೇ 9 ಗಂಟೆ ಆಗಿತ್ತು ಅವಾಗ. ಅವಾಗ ಎಲ್ಲಿಗಪ್ಪ Tarikere ಗೆ ಅದಿರ ಅಂದೆ. ಇಲ್ಲ ಕಣಮ್ಮ, Tarikere ಗಿಲ್ಲ, ಆಂಬುಲೆನ್ಸ್ ಹೋಗ್ತದೆ ಶಿವಮೊಗ್ಗಕ್ಕೆ, ನೀನ್ ಆಗಲೇ ಫೋನ್ ಮಾಡ್ಬೇಡ, ಸುಮ್ನಿರು ಅಂತ ಅಂದ್ರು ಅಷ್ಟೇ.
ಅದಾದ್ಮೇಲೆ ಆ ವಿಚಾರನೇ ಕೂಡ ಹೇಳಲಿಲ್ಲ?
ಯಾವ ವಿಚಾರನೂ ಹೇಳಲಿಲ್ಲ ಅವರು. ಒಟ್ಟಿ ಕಾಲಿಗೆ ಹೊಡ್ತಾ ಬೀತೆ, ಸ್ವಲ್ಪ ಕೈಗೆ ಹೊಡ್ತಾ ಬೀತೆ ಅನ್ನೋದು ಅಷ್ಟೇ ಹೇಳಿದ್ರು ಅಷ್ಟೇ.
ಅಲ್ಲ, ಈ ಒಂದು ಘಟನೆ ಹಿಂದಿನ ಕಾರಣ ಇದೆಯಾ?
ಏನ್ ಕಾರಣನೂ ಇಲ್ಲ ಸರ್, ನಮಗೇನು ಕಾರಣ ಪಾರಣವಲ್ಲ ಏನು ಗೊತ್ತಿಲ್ಲ ನಮಗೆ.
ಹೇಳಿ ಸರ್.
ಬ್ರದರ್, ನಿಮ್ಮ ಹೆಸರು?
ಬಸವರಾಜ್.
ಮಂಜು ಅವ್ರಿಗೆ ಏನಾಗ್ಬೇಕು?
ಅಣ್ಣ ಆಗ್ಬೇಕು.
ಬ್ರದರ್, ಈ ಘಟನೆ ಎಷ್ಟು ಗಂಟೆಗೆ?
ನಿನ್ನೆ ರಾತ್ರಿ 8 ಗಂಟೆಗೆ ಆಗಿರೋದು. ನಿನ್ನೆ ರಾತ್ರಿ 8 ಗಂಟೆಗೆ ವೇಣು, ಆಮೇಲೆ ಕಿರಣ, ಆಮೇಲೆ ಅಪ್ಪು, ಆಮೇಲೆ ಮನು ಅನ್ನೋ ಹುಡುಗರು ಹತ್ತಿನಾಳ್ ಬೈಪಾಸ್ ಹತ್ರ ಮಾತಾಡ್ಬೇಕು ಅಂತ ಹೇಳಿ ಕರೆಸಿ ಈ ತರ ಚಾಕು ಹಾಕಿ ಇದ್ ಮಾಡಿದ್ದಾರೆ.
ಯಾವ ವಿಚಾರಕ್ಕೆ ಕರ್ಸಿದ್ರು?
ಅವನು ವೇಣು ಅನ್ನೋ ಒಂದು ಹುಡುಗ ಇದಾನಲ್ಲ ಸರ್, ಅವನಿಗೆ ಒಂದು ಹುಡುಗಿ ಜೊತೆ ಎಂಗೇಜ್ಮೆಂಟ್ ಆಗಿತ್ತು. ಆ ಹುಡುಗಿಗೆ ಇವನು ವಿಶ್ ಮಾಡಿದ್ದ, ಬರ್ತಡೇ ವಿಶ್. ಆ ಹುಡುಗಿದ್ 30ನೇ ತಾರೀಕು ಬರ್ತಡೇ ಇತ್ತು, ಬರ್ತಡೇ ವಿಶ್ ಮಾಡಿದ್ದ. ಆಮೇಲೆ ಇವನು ಫಸ್ಟ್ ಲವ್ ಮಾಡ್ತಿದ್ದ, ಫಸ್ಟ್ ಲವ್ ಮಾಡ್ತಿದ್ದ.
ಆ ಹುಡುಗಿನ ಇವ್ರು ಲವ್ ಮಾಡ್ತಿದ್ರು.
ಆಮೇಲೆ ಫುಲ್ಲು ಇವ್ರು ಅವ್ರ ಮನೆಯವರೆಲ್ಲ ಮಾತಾಡಿ ನಿಲ್ಸಿದ್ವಿ. ಇವನು ಮಾತಾಡ್ಸಿರ್ಲಿಲ್ಲ. ಆ ಹುಡ್ಗಿ ಅವಾಗ ಅವಾಗ ಮೆಸೇಜ್ ಮಾಡೋದಂತೆ. ಅದಕ್ಕೆ ಫ್ರೆಂಡ್ಶಿಪ್ ಅಲ್ಲಿ ಮೊನ್ನೆ ಇದು ವಿಶ್ ಮಾಡಿದಾನೆ, ಬರ್ತ್ಡೇ ವಿಶ್. ಅದೇ ಒಂದು ಕಾರಣ ಹಿಡ್ಕೊಂಡು ಇವರು ನಮ್ಮ ಹುಡುಗಿಗೆ ಹೆಂಗ್ ವಿಶ್ ಮಾಡ್ದೆ ನೀನು, ನೀನ್ ಯಾರು ವಿಶ್ ಮಾಡಕ್ಕೆ ಅಂತ ಹೇಳಿ ಕರ್ಸಿ ಮಾತಾಡ್ತೀನಿ ಅಂತ ಹೇಳಿ ಮಾತಾಡಕ್ ಬಾ ಅಂತ ಹೇಳಿ ಕರ್ಸಿ, ಕಿರಣ ಅನ್ನೋನು ಹುಡುಗಿ ಅಣ್ಣ ಕಿರಣ ಅಂತ ಅವನು ಚಾಕು ಹಾಕಿ ಹಿಂಗೆ ಕೊಲೆ ಮಾಡಿದ.
ಎಷ್ಟು ಜನ ಇದ್ರು ನಿನ್ನೆ ಅವರು?
4 ಜನ ಇದ್ರು.
ನಾಲ್ಕು ಜನ ಸರ್.
ನಾಲ್ಕು ಜನ ಅವ್ರ ಜೊತೆಗೆ
ಅವ್ರ ಹೆಸರು ವೇಣು, ಕಿರಣ, ಮನು, ಅಪ್ಪು ಅಂತ.
ವೇಣು, ಏ ತಡೆ ನೀನು.
ಅಂತ ಹೇಳಿ.
ನಾಲ್ಕು ಜನ.
ಸರ್, ಎಷ್ಟು ವರ್ಷದಿಂದ?
ಅಲ್ಲ, ಇದಕ್ಕೂ ಹಿಂದೆ ಅವರು ಒಂದೊಂದು ವಾರ್ನಿಂಗ್ ಮಾಡಿದ್ರು ಅಂತ ಏನಾದ್ರು?
ಎಲ್ಲ ವಾರ್ನಿಂಗ್ ಅಂತೇನಿಲ್ಲ, ಅಂದ್ರೆ ಆ ಹುಡುಗಿ ಮೆಸೇಜ್ ಮಾಡೋದು ಅವಾಗ ಬಂದು ಮಾತಾಡ್ಕೊಂಡು ಹೋಗಿದ್ರು. ಆಮೇಲೆ ಅವ್ರ ಮನೆಗೂ ಹೋಗಿ ನಾವು ಮಾತಾಡ್ಕೊಂಡು ಬಂದ್ವಿ. ಅದು ಅಲ್ಲಿಗೆ ಕ್ಲಿಯರ್ ಆಗಿತ್ತು. ಈಗ ವಿಶ್ ಮಾಡಿರೋ ಒಂದ್ ಕಾರಣಕ್ಕೆ ಸ್ಟೇಟಸ್ ಸ್ಟೋರಿ ಹಾಕಿದಾನೆ ಅನ್ನೋ ಒಂದ್ ಕಾರಣಕ್ಕೆ 30ನೇ ತಾರೀಕು ಬರ್ತಡೆ,
31ನೇ ತಾರೀಕು ಬರ್ತಡೆ ಇತ್ತು ಅವ್ರಿಗೆ.
30,
30ನೇ ತಾರೀಕು ಬರ್ತಡೆ, 31 ಕರ್ಸಿ ಮಾತಾಡೋಣ ಅಂತ ಹೇಳಿ ಕರ್ಸಿದ್ದಾರೆ.
31ಕ್ಕೆ ಹಾಕಿರೋದು.
ಯಾರು ಕರ್ಸಿದ್ದು?
ಕರ್ಸಿ ವೇಣು ನನ್ ಫೋನ್ ಮಾಡಿದಾನೆ ಮಾತಾಡ್ಬೇಕು ಬಾ ಅಂತ. ಇವನು ಅಲ್ಲೇ ಹತ್ತಿನಾಳಲ್ಲಿ ಅಡಿಕೆ ಕೆಲ್ಸಕ್ಕೆ ಹೋಗ್ತಿದ್ದ ಒಂದ್ ತಿಂಗಳಿಂದ.
ಏನೋ
ಸರ್, ವೇಣು ಹುಡುಗಿಗೆ ಏನಾಗಿದೆ?
ವೇಣು ಹುಡುಗಿಗೆ ಈಗ ಎಂಗೇಜ್ಮೆಂಟ್ ಆಗಿರುತ್ತೆ.
ಹುಡುಗ ಮದ್ವೆ ಆಗವು.
ವೇಣು ಅವ್ರದ್ದು ಯಾವ
ವೇಣುದು ಹತ್ತಿನಾಳು,
ಹುಡುಗಿದು?
ಹುಡುಗಿದು Tarikere.
ಸರಿ.
ಹುಡುಗಿ.
ಹುಡುಗಿ ಹೆಸರು ಶೋಭಾ ಅಂತ.
ಊರಿನ ಜನ ಅವನ ಬಗ್ಗೆ ಯಾರಿಗೂ ಕೆಟ್ಟ ಅಭಿಪ್ರಾಯ ಇಲ್ಲ, ಒಳ್ಳೆ ಹುಡುಗ. ಅಂತ ಹುಡುಗನಿಗೆ ಅನ್ಯಾಯ ಆಗೈತಿ. ಆದ್ರಿಂದ ನಿಮ್ಮ ಮಾಧ್ಯಮದ ಮುಖಾಂತರ ಕೇಳ್ಕೊಳ್ಳೋದೇನಂದ್ರೆ ನ್ಯಾಯ ಸಿಗ್ಬೇಕು ಅಂತಂತ ಈ ಮಾಧ್ಯಮಕ್ಕೆ ಕೇಳ್ತೀನಿ.
ನ್ಯಾಯ ಸಿಗ್ಬೇಕು ಸರ್ ಅವನಿಗೆ. ಹೌದು ಸರ್, ಹೌದು ಸರ್, ಪ್ರೀತಿಸಿದ್ದು
ಅದು ನಮಗೆ ಗೊತ್ತಿಲ್ಲ, ಅದು ಆ ಗೊತ್ತಿಲ್ಲದ ವಿಚಾರ ನಮಗೆ. ಅದು ಈ ಬೇರೆ ಅಕ್ಕಪಕ್ಕದಲ್ಲಿ ಹೇಳೋದು ಅಷ್ಟೇ ವಿಚಾರ, ಮಾಡ್ತಾ ಇದ್ದ ಅಂತ.
ಪ್ರೀತಿಸಿದ್ದು ಸರ್ ಅವ್ನು.
ಬೇರೆ ವಿಚಾರ ನಮಗೆ ಗೊತ್ತಿಲ್ಲ.
ಅದಕ್ಕೋಸ್ಕರನೇ ಆಗಿರ್ತೀವಿ
ಹುಡುಗನ ಬಗ್ಗೆ ಒಳ್ಳೆ ಅಭಿಪ್ರಾಯ.
ಮಂಜು ಅಂತ ಹೇಳಿ ನನ್ನ ಹೆಸರು ಅಶೋಕ್. ನನ್ನ ಮಗನ ವಯಸ್ಸು. ನನ್ನ ಮಗಲ್ಲೇ ಬೆಂಗಳೂರಿಂದ ಬಂದಿದೆ. ಹೊಟ್ಟೆ ಹೊಟ್ಟೆ ಸರ್ ನಮಗೆ.
ಸರ್. ಎಲ್ಲ ಹೊಟ್ಟೆ ಹುಷಾರು ಸರ್.
ಸಣ್ಣ ಮಗ ಇದ್ದಂಗೆ ಅವನು.
ಇಡೀ ಊರ ಇದಾಯ್ತು.
ಇದು ಎಲ್ಲ ಯಾವ ಜಾತಿ ಅಂತಿಲ್ಲ, ಎಲ್ಲಾ ಜಾತಿ ಜನನು ಬಂದಿದ್ದಾರೆ. ಏನಕ್ಕೆ ಬಂದಿರೋದು?
ಬರೀ ಬಡವ ಪಾಪ.
ಬಡವ.
ಬಡ ಸರ್ ಅವನು, ಅವನೇ ಸರ್ ಅವ್ನ ದುಡ್ಡು ಮನ್ಯಾಗ ಅವನದೇ ದುಡ್ಡು.
ಅವನ್ ದುಡ್ದೆ ಮನೆ ಸಾಕ್ತಿದ್ದ, ಅವನ್ ದುಡ್ದೆ ಅಂತಲೇ ಮನೆ ಸಾಕ್ತಿದ್ದ. ಅಂತ ಹುಡುಗನ್ನ ನನ್ನ ಮಕ್ಕಳು ಅಮಾಯಕವಾಗಿ ಕೊಲೆ ಮಾಡಿದ್ದಾರೆ.
ವಾರದಿ ಬರ್ತಿ ಕಳ್ಸ, ವಾರದಿ ಬರ್ತಿ ಕಳ್ಸ್ಬೋದು.
4 ಜನ ಸೇರ್ ಕೊಲೆ ಮಾಡಿರೋದು.
ಹಾ,
ಅವ್ರಿಗೆ ತಕ್ಕ ಶಿಕ್ಷೆ ಆಗ್ಲೇಬೇಕು. ಮಕ್ಕಳೆಲ್ಲ ಬೆಂಗಳೂರಿಂದ ಬಂದಿದ್ದಾರೆ.
ವಾರದಿ ಬರ್ತಿ ಅದೇ ಕಳ್ಸ್ಬೋದು ಸರ್ ಅವ್ರಿಗೆ.
ಅವನಿಗೆ ತಕ್ಕ ಶಿಕ್ಷೆ ಆಗ್ಲೇಬೇಕು.
ಅವ್ರ ಅಪ್ಪ ಒಂದ್ 2 ತಿಂಗಳ ತೀರೋಯ್ತು.
2 ತಿಂಗಳಾಯ್ತು ಅವ್ರ ಅಪ್ಪ ತೀರೋಗಿ. ಮನೆ ಎಲ್ಲ ಸಂಸಾರ ಎಲ್ಲ ಮಾಡಿ ಕೂಲಿ ಮಾಡ್ತಾನೆ, ಅಕ್ಕಿಗೆ ಹೋಗ್ತಾನೆ, ನೈಟು ಅಂಡ ಬಂಡ ಬಟಾಣಿ ತುಂಬಾ ರೋಡಿಗೆ ಹೋಗ್ತಾನೆ, ಎಲ್ಲದೂ ಮಾಡ್ತಾನೆ.
ಮನೆಯಲ್ಲೇ ಆರೋಗ್ಯ ಮಾಡ್ತಾರೆ, ಅವನದೇ ದುಡ್ಡು ಸರ್. ವ್ಯವಸಾಯ ಅಂದ್ರೆ ಎಲ್ಲ ಮಾಡ್ತಾರೆ, ವ್ಯವಸಾಯ ಅಂದ್ರೆ ಎಲ್ಲ ಮಾಡ್ತಾರೆ.
ಭಾರಿ ಒಳ್ಳೆ ಹುಡುಗ.
ಒಳ್ಳೆಯವರು ಸರ್.
ಅಂತ ಹುಡುಗನ್ ಕೊಲೆ ಮಾಡಿದ್ದಾರೆ ಅಂತಂದ್ರೆ
ನಿಮ್ಮಲ್ಲ ಸೂಪರ್ ಏನ್ ಆಗ್ತದೆ ಸರ್, ಅವ್ನಿಗೆ ಏನು ಗೊತ್ತು?
ಏನು ಗೊತ್ತಿಲ್ಲ ಸರ್ ಅವನಿಗೆ.
ಸರ್ ನಮಸ್ತೆ. ಆ ಹುಡುಗನ ಬಗ್ಗೆ ಕೆಟ್ಟತನ ಅನ್ನೋದು ಯಾವ್ದೂ ಇಲ್ಲ, ಏನೂ ಇಲ್ಲ. ಬಟ್ ನಮ್ಮ ಹತ್ರ ನಮ್ಮ ಗೋಡನಲ್ಲೇ ಕೆಲ್ಸಕ್ಕೆ ಬರೋಕೆ ಹಿಡ್ದವನು ಕನಿಷ್ಠ ಅಂತಂದ್ರು ಒಂದು 3ರಿಂದ 4 ವರ್ಷ ಆಯ್ತು. ಬಟ್ ಅದರಿಂದ ಯಾವ್ದು ಏನಿಲ್ಲ ಸರ್. ಆ ವ್ಯಕ್ತಿ ಇವತ್ತು ಈ ತರ ಭೀಕರ ಕೊಲೆ ಮಾಡಿದಾರೆ ಅಂತಂದ್ರೆ ತುಂಬಾ ಒಂಥರ ಆಶ್ಚರ್ಯಕ್ಕೆ ವಿಷಯ ಅದು.
ನಿಮ್ಮ ಹತ್ರ ಏನೋ ಹೇಳ್ಕೊಂಡಿದ್ರ ಹುಡುಗಿ ಪ್ರೀತಿ ಮಾಡ್ತಿದ್ರು?
ತುಂಬಾ ಇಲ್ಲ ಸರ್, ಅದ್ರ ಬಗ್ಗೆ ನಮಗೆ ಅದ್ಯಾವ್ದು ಗೊತ್ತಿಲ್ಲ. ಬಟ್ ತುಂಬಾ ಕಷ್ಟವನಿ ವ್ಯಕ್ತಿ ಅವನು, ತುಂಬಾ ಕಷ್ಟಕರ ವ್ಯಕ್ತಿ ಅವನು. ಅವನು ದುಡಿಬೇಕು, ಅವ್ನ್ ಮಾಡ್ಬೇಕು, ಅವ್ನ ಮನೆ ಸಂಸಾರ.
ಕೊಲೆ ಮಾಡಿದಾರಲ್ಲ, ಈ ಕೊಲೆ ಮಾಡಿದಾರಲ್ಲ
ಸರ್, ಅದ್ರ ಬಗ್ಗೆ ನಮಗೆ ಯಾವ್ದು ಮಾಹಿತಿ ನಮ್ಗೆ ಯಾವ್ದು ಸಿಕ್ಕಿಲ್ಲ, ಅದ್ರ ಬಗ್ಗೆ ನಾವು ಹೇಳಕ್ಕೂ ಆಗಲ್ಲ. ಬಟ್ ಇನ್ನೊಂದೇನಪ್ಪಾ ಅಂತಂದ್ರೆ ಅವನು ತುಂಬಾ ಕಷ್ಟಕರ ವ್ಯಕ್ತಿ. ಯಾಕೆಂತಂದ್ರೆ ನಾವು ನಮ್ಮ ಸ್ವಲ್ಪ ಸ್ವಂತ ವೆಹಿಕಲ್ಗಳಿದಾವೆ, ನಮ್ಮ ಸ್ವಂತ ವೆಹಿಕಲ್ಗಳಿದಾವೆ. ಅವರು ನಮ್ಮಲ್ಲೇ ಕೆಲ್ಸಕ್ಕೆ ಬರ್ತಾರೆ, ನಮ್ ಗೋಡನಿಗೆ ಕೆಲ್ಸಕ್ಕೆ ಬರ್ತಾರೆ, ಎಲ್ಲದೂ ಮಾಡಿದಾನೆ. ಅವನ ಬಗ್ಗೆ ಯಾವ್ದು ಒಂದು ಕೆಟ್ಟ ಅಭಿಪ್ರಾಯ ಅನ್ನೋದು ಯಾವ್ದು ಇಲ್ಲ, ಏನು ತೋರ್ಸ್ಕೊಟ್ಟಿಲ್ಲ.
ನಮಗೆ ಯಾರ ಮೇಲೆ ಸರಿ ಒಳ್ಳೆ ವ್ಯಕ್ತಿ ಅವ್ನು.
ಬಟ್ ಏನಪ್ಪಾ ಅಂತಂದ್ರೆ ಇವತ್ತು ಅವನ್ ಘಟನೆ ನಡೆದೈತಿ ಅಂತಂದ್ರೆ ಅದು ಬೇರೆ ಯಾರು ಏನು ಮಾಡಿದಾರೋ ಅದು ನಮಗೆ ಗೊತ್ತಿಲ್ಲ ಸರ್. ತುಂಬಾ ಒಳ್ಳೆಯ ವ್ಯಕ್ತಿ, ತುಂಬಾ.
ಫ್ರೆಂಡ್ ಮಾತಾಡ್ತಾರೆ.
ಕೊಚ್ಚಾಕಂತದ್ದು ಏನಿದೆ ಸರ್, ಅವರಿಗೆ ತಕ್ಕ ಶಿಕ್ಷೆ ಆಗ್ಲೇಬೇಕು,
ಎಲ್ಲಿದೆ ಸರ್ ಸಮಾಜ?
ಇರೋಣ.
ಸುಮ್ ಸುಮ್ ಸುಮ್
ಅವ್ರಿಗೆ ಆಗ್ಲೇಬೇಕು ಸರ್.
ಅಲ್ಲ, ಸಮಾಜ ಎಲ್ಲಿದೆ?
ಅವರಿಗೆ
ಮಾತು ಹೇಳ್ತಾರೆ.
ತಮ್ಮನ್ ಕೊಲೆಗೆ ನ್ಯಾಯ ಸಿಗ್ಲೇಬೇಕು ಸರ್.
ಅಂದ್ರೆ ನಿಮ್ಮ ಹತ್ರ ಎಲ್ಲ ಹೇಳ್ಕೊಂಡಿದ್ರ?
ನನ್ನ ಹತ್ರ ಎಲ್ಲ ಶೇರ್ ಮಾಡಿದ್ದಾನೆ ಸರ್.
ಅವನ್ ಫ್ರೆಂಡು.
ನಾನು ಕೂಡ ಹೇಳಿದ್ದೀನಿ, ಅವಳು ಇಷ್ಟ ಇಲ್ಲ ಅಂತ ಹೇಳಿ ಬಿಟ್ಬಿಡು ಅಂದ್ರೆ. ಅವ್ನ್ ಬಂದು ಹೇಳ್ತಾನೆ ಸರ್, ಅಣ್ಣ ನಾನು ಬಿಡೋಕ್ ರೆಡಿ ಅಣ್ಣ, ನಾನು ಬಿಟ್ಟಿದ್ದೀನಿ. ಮೇಲೆ ಮೇಲೆ ಪ್ರೆಷರ್ ಹಾಕಿ ಮೆಸೇಜ್ ಮಾಡ್ತಾಳೆ ಅಣ್ಣ, ಏನ್ ಮಾಡೋಣ ಅಣ್ಣ, ಮರ್ತಿದ್ದೀನಿ.
ನಿಮಗ್ ತೋರ್ಸಿದ್ರ ಮೆಸೇಜ್ ಎಲ್ಲ ಏನಂತ
ಮೆಸೇಜ್ ಎಲ್ಲ ತೋರಿಸ್ತಾನೆ ಸರ್. ಅವಳು ನನಗೆ ನೀನ್ ಬೇಕು, ನನ್ನ ಮನೆಗೆ ಬಂದು ಒಪ್ಸು, ಅಪ್ಪ ಅಮ್ಮನ ಒಪ್ಸು, ನೀನ್ ಮದ್ವೆ ಆಗ್ತೀನಿ, ಅಪ್ಪ ಅಮ್ಮನ ಒಪ್ಸು, ನಿನ್ ಮದ್ವೆ ಆಗ್ತೀನಿ ಅಂತ. ಅಷ್ಟೊಂದ್ ತೆವಳಿರೋಳು ಅವಳು ಇಷ್ಟ ಪಡ್ತಿರೋಳು ಬಿಟ್ಟು ಬರ್ಬೇಕಾಗಿತ್ತು. ಇನ್ನೊಬ್ಬ ಅವ್ನ್ ಲವ್ ಮಾಡೋನಿಗೆ ಹೇಳ್ಬಿಟ್ಟು, ಅವನು ಲವ್ ಮಾಡ್ತಿರೋನ್ಗೆ ಹೇಳ್ಬಿಟ್ಟು ನನ್ ತಮ್ಮನ್ನ ಕೊಲೆ ಮಾಡ್ಸೋ ಅಧಿಕಾರ ಅವಳಿಗಿಲ್ಲ.
ಇನ್ನೊಬ್ಬರು ಜೊತೆ ಎಂಗೇಜ್ಮೆಂಟ್ ಆಗ್ಯದ್ ಬೇಕಾಗಿತ್ತ?
ಈಗ ಆ ಮನೆ ಫ್ಯಾಮಿಲಿ ಅವನೇ ಪಿಲ್ಲರ್ ಆಗಿದ್ದು ಸರ್. ಈಗ ಮನೆಗೆ ಯಾರು ಸರ್? ಯಾರು ಸರ್ ಆಧಾರ?
ನಮಗೆ
ಆಧಾರ ಯಾರಿಗ? ಅವ್ರ ತಾಯಿಗೆ ಯಾರು?
ಇಲ್ಲ ಮನೆ ಹೋದ್ರು.
ಅವ್ರ ಅಕ್ಕನ್ಗೆ ಯಾರು ಸರ್ ಆಧಾರ?
ಅವ್ರಿಗೆ ವಾರ್ನ್ ಮಾಡಿದ್ಯಾರು?
ಹ, ವಾರ್ ಮಾಡಿದ್ದು ಅವ್ರ ಅಣ್ಣಾರು ಸರ್. ನಾನು ಹೋಗಿದ್ದೆ, ಅಣ್ಣ ತಪ್ಪಾಯ್ತು, ಇನ್ನೊಂದ್ಸಲ ನನ್ನ ತಮ್ಮ ಹತ್ರ ಮಾಡಲ್ಲ ಅಂತ ಹೇಳ್ಬಿಟ್ಟು ಕೇಳ್ಕೊಂಡು ನಾನೇ ಕರ್ಕೊಂಡ್ ಬಂದಿದ್ದೀನಿ.
ಎಲ್ಲಾಗಿದೆ ಸೆಟ್ಟಿಂಗ್?
Tarikere ಯಲ್ಲಿ ಸರ್, ಕೋಡಿ ಕ್ಯಾಂಪ್ ಅಲ್ಲಿ ಸರ್, ದೇವಸ್ಥಾನ ಐತಲ್ಲ ರೈಟ್ ಸೈಡ್ ಅಲ್ಲಿ, ಅಲ್ಲಿ ಸರ್, ಬನಶಂಕರಿ ದೇವಸ್ಥಾನದ ಹತ್ರ.
ಕೊಂಚ ಎಷ್ಟು ತಿಂಗಳಾಯ್ತದು?
ಅದಾಗ್ಬಿಟ್ಟು ಹೆಚ್ಚು ಕಡಿಮೆ ಅಂದ್ರೆ ಒಂದ್ 6 ಮಂತ್ ಆಯ್ತು ಸರ್.
ಅವಾಗಿಂದ ಮೆಸೇಜ್ ಇರ್ತದೆ.
ಅವಾಗ ಏನ್ ನಾನೇ ಬೈದು ಎಲ್ಲಾನು ಬಿಡಿಸ್ಬಿಟ್ಟಿದೀನಿ ಸರ್. ಇವ್ ನನ್ನ ಮಾತಿಗೆ ಯಾವತ್ತೂ ಇಲ್ಲ ಅನ್ನಲ್ಲ ಸರ್. ಇಂಥ ಹಿಂಗ್ ಈತಿ ತಮ್ಮ ಅದ್ ಮಾಡ್ಬೇಡ ಅಂದ್ರೆ ಮಾಡಲ್ಲ ಸರ್ ಅವನು. ನಾವ್ ಜೊತೆಲಿ 3 ಜನ ಕೆಲಸ ಮಾಡೋದು ಸರ್, ಒಂದೇ ಒಂದೇ ಹೋಗೋದು.
ಖಂಡಿತ ಖಂಡಿತ.
ಸರ್.
ಒಂದೇ ಒಂದ ಮೂರ್ ಜನ ಹೋಗೋದು ಸರ್.
ಸರಿ ಸರಿ ಸರಿ.
ಅದ್ರಲ್ಲಿ ನಾನು ಹೇಳ್ದಂಗೆ ನಾನು ಎಲ್ಲಿ ಕರೆದ್ರು ಕೂಡ ಸರ್, ಇಲ್ಲಿನ ಚಿಕ್ಕಬಳ್ಳಾಪುರ ಕರೆದು ಲೋಡಿಗೆ ನನ್ ಜೊತೆ ಬರ್ತಾ ಸರ್ ಹುಡುಗರು.
ಯಾರು ಮಾತಾಡ್ಬೋದು.
ಒಂದ್ ಮಾತು ಮಾಡಿಲ್ಲ ಸರ್, ಮಾಡಕ್ಕೂ ನಾನು ಬಿಟ್ಟಿಲ್ಲ.
ಅವಾಗಿಂದ ಮೆಸೇಜ್ ಮಾಡ್ತಿರ್ಲಿಲ್ಲ.
ಅವ್ಳು ಬೇಡ ಅಂತ ಹೇಳಿ ಬಿಡು.
ಮತ್ತೆ ಯಾವಾಗ ಅವಳು ಮೆಸೇಜ್?
ಮತ್ತೆ ಈಗ ರೀಸೆಂಟ್ 3-4 ತಿಂಗಳಿಂದ ಅವನಿಗೆ ಭಾರಿ ಟಾರ್ಚರ್ ಕೊಟ್ಟಿದ್ದಾಳೆ ಅವಳು. ಇದಕ್ಕೆ ನಾವು ಏನ್ ಮಾಡೋದು ಸರ್? ಏನ್ ಮಾಡಕ್ಕಾಗುತ್ತೆ?
ಇದಕ್ಕೆ ಏನು?
ಇದು ನಾವು ಮನೇಲಿ ಅವ್ರ ಫ್ಯಾಮಿಲಿ ಅವರು ಅವಳನ್ನ ನೆಟ್ಟು ಇಟ್ಕೊಂಡ್ಬೇಕು ತಾನೆ. ಅದನ್ನ ಬಿಟ್ಬಿಟ್ಟು ನನ್ನ ತಮ್ಮನ್ನ ಕರ್ದ್ಬಿಟ್ಟು ಕೆಲ್ಸಕ್ಕೆ ಹೋಗಿದ್ ಜಾಗದಲ್ಲಿ ಏನೋ ಮಾತಾಡ್ಬೇಕು ಬಾ ನಿನ್ನ ಹತ್ರ ಅಂತ ಇಂಡೈರೆಕ್ಟ್ ಆಗಿ ಕರ್ದ್ಬಿಟ್ಟು ಅವನನ್ನು ಕೊಲೆ ಮಾಡಿದ್ದಾರೆ.
ನಮಗೆ ಮೊಬೈಲ್ ಬೇಕು ಕೇಳು, ಮೊಬೈಲ್
ಅದನ್ನ
ಸರ್,
ಬೇಕು ನಮ್ಗೆ.
ಸರ್, ಅವ್ರ ಮೊಬೈಲು, ಅವ್ರ ಇಡೀ ಫ್ಯಾಮಿಲಿ, ಅವ್ರ ಇಡೀ ಡೀಟೇಲ್ಸ್ ತಗೊಂಡ್ ಬರ್ರಿ,
ಅವನು ಫುಲ್
ಮೊಬೈಲ್ ಬೇಕು ನಮ್ಗೆ.
ನಾನ್ ಕಂಡು ಹಿಡಿಸ್ಕೊಡ್ತೀನಿ ಸರ್.
ಅದನ್ನ ಮೊಬೈಲ್ ಸಿಕ್ಕಿದ್ರೆ ಫುಲ್
ಮೊಬೈಲ್ ಬೇಕು.
ಹಾ.
ಪ್ರೂಫ್ ಸಿಗುತ್ತೆ ಸರ್.
ನೀವು ಮತ್ತೆ.
ಅವ್ನ ಮೊಬೈಲ್.